ಪ್ರೀತಿಯ ವೀಕ್ಷಕರೇ, ನಮಸ್ಕಾರ. ನಾವಿರುವಂಥ ಸಮಾಜದಲ್ಲಿ ಅನ್ಯಾಯ ನಡೀತಾ ಇರಬೇಕಾದ್ರೆ ನಮ್ಮ ನಿಮ್ಮೊಳಗಿನ ಅಂತರಂಗದ ಮೃದಂಗ ಅನುರಣಿಸುತ್ತೆ. ಆ ಅಂತರಂಗದ ಮೃದಂಗದ ಪ್ರತಿಧ್ವನಿಯೇ ಈ ವೇದಿಕೆ. ಈ ವಿಚಾರ ಅಭಿವ್ಯಕ್ತಿ ಆದಮೇಲೆ ನಿಮ್ಮ ಒಳಗಿನ ಪ್ರತಿಕ್ರಿಯೆಗಳನ್ನು, ಅನಿಸಿಕೆಗಳನ್ನು ನೀವು ಕೊಟ್ಟರೆ ಮುಂದಿನ ಪ್ರಯತ್ನಗಳಿಗೆ ಸಹಾಯ ಮಾಡಿದಂತಾಗುತ್ತೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಟ್ಟು, ಶೇರ್ ಮಾಡುವ ಮುಖಾಂತರವಾಗಿ ಸಾಮಾಜಿಕ ಸ್ವಾಸ್ಥ್ಯದ ಕುರಿತಾದಂತಹ ಇಂಥ ಪುಟ್ಟ ಪ್ರಯತ್ನಗಳನ್ನು ಪ್ರೋತ್ಸಾಹಿಸಬೇಕಾಗಿ ಮತ್ತೊಮ್ಮೆ ವಿನಂತಿ. ಸರಿ, ಈಗ ವಿಷಯಕ್ಕೆ ಬರೋಣ. ಮಾನ್ಯ ಮುಖ್ಯಮಂತ್ರಿಗಳೇ, ರಾಜ್ಯದ ಜನಕ್ಕೆ ಉಚಿತ ಭಾಗ್ಯಗಳನ್ನು ಕೊಡೋದ್ರಲ್ಲಿರೋ ನಿಮ್ಮ ಉದಾರತೆ, ಯಾರೋ ಇನ್ನಾರನ್ನೋ ಕೊಂದು ಬಿಟ್ಟರು ಅವ್ರ ಕುಟುಂಬ ಬೀದಿಗೆ ಬಂದ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಆ ಸಹಾನುಭೂತಿಯಲ್ಲಿ ತೋರುವಂತಹ ನಿಮ್ಮ ಧಾರಾಳತೆ, ಈ ನೆಲದ್ದೆಲ್ಲದ ಆಟಗಳನ್ನು ಪ್ರೋತ್ಸಾಹಿಸುವ ನಿಮ್ಮ ಉತ್ಸಾಹ, ಇವತ್ತು ದೇಶೀಯ ಕ್ರೀಡೆಗಳಲ್ಲೊಂದಾಗಿರ್ತಕ್ಕಂಥ ಖೋ ಖೋ ಆಟ ಇವತ್ತು ವಿಶ್ವಕಪ್ಪನ್ನು ಗೆದ್ದು ಬಂದಿದೆ ಸ್ವಾಮಿ. ಅಂತ ವಿಶ್ವಕಪ್ಪನ್ನು ಗೆದ್ದು ಬಂದಂತಹ ಖೋ ಖೋ ಆಟದ ಆಟಗಾರರ ಮೇಲೆ ಏಕೆ ನಿಮಗೆ ತಾತ್ಸಾರ? ಜನರ ನಾಡಿಯ ಮಿಡಿತದಲ್ಲಿ ತನ್ನ ಪ್ರೀತಿಯ ಸಹಿಯನ್ನು ಹಾಕಿದಂತಹ ಖೋ ಖೋ ಆಟದಲ್ಲಿ ಇವತ್ತು ದೇಶ ಜಗತ್ತನ್ನ ಗೆದ್ದುಕೊಂಡು ಬಂದಿದೆ. ಆದರೆ ಆ ಅದ್ಭುತವಾದಂತಹ ಆ ದೇಶೀಯ ಆ ಖೋ ಖೋ ಆಟದಲ್ಲಿ ವಿಶ್ವಕಪ್ಪನ್ನ ಗೆದ್ದಂತಹ ತಂಡದ ಕರ್ನಾಟಕದ ಎರಡು ಪ್ರತಿಭೆಗಳ ಮೇಲೆ ನಿಮಗೇಕೆ ತಾತ್ಸಾರ? ಹಿತ್ತಲದ ಗಿಡ ಮದ್ದಲ್ಲ ಅನ್ನೋ ಮಾತನ್ನ ಮತ್ತೆ ಮತ್ತೆ ಸಾಬೀತು ಮಾಡ್ತಾ ಇದ್ದೀರಲ್ಲ, ಏನ್ ಕಥೆ ನಿಮ್ಮದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಆಯತಾಕಾರದ ಅಂಕಣದಲ್ಲಿ ಎರಡು ಕಂಬಗಳ ನಡುವೆ ಎದುರಾಳಿಯನ್ನ ಬೆನ್ನಟ್ಟಿ ಓಡಿ ಮುಟ್ಟುವ ಆಟ ಕೇವಲ ಜೂಜಾಟ ಅಲ್ಲ ಮುಖ್ಯಮಂತ್ರಿಗಳೇ. ಎದ್ದು ಬಿದ್ದು ಓಡಿ ಆಡುವ ಅದ್ಭುತ ಕಲೆಯುಳ್ಳ ಚಮತ್ಕಾರಯುತ ಕೌಶಲ್ಯ ಭರಿತ ಮೈ ನವಿರೇಳಿಸುವಂತಹ ನೈಪುಣ್ಯತೆಯನ್ನ ಬೇಡುವ ಆಟ ಖೋ ಖೋ ಸ್ವಾಮಿ. ಇದರ ಮೇಲೆ ನಿಮಗೇಕೆ ಇಷ್ಟೊಂದು ನಿರ್ಲಕ್ಷ್ಯ? ವಲಯ ಮಟ್ಟದಲ್ಲಿ ಯಾವತ್ತಾದರೂ ಸೋತಿದ್ರ ಏನ್ ಕತೆ? ನೈಪುಣ್ಯತೆಯನ್ನ ಬೇಡುವಂತಹ ಆಟ ಖೋ ಖೋ, ಏಕಾಗ್ರತೆಯನ್ನ ಬಯಸುವಂತಹ ಆಟ ಖೋ ಖೋ. ಈ ಮಣ್ಣಿನ ಆಟ ವಿಶ್ವವನ್ನ ಗೆದ್ದು ಬಂದಿದೆ. ಆ ಖುಷಿ ಬೇಡವ ನಿಮಗೆ? ವಿಶ್ವಕಪ್ ಕ್ರಿಕೆಟು, ಒಲಿಂಪಿಕ್ಸ್ಗಳಲ್ಲಿ ಆಡುವಂತಹ ಆಟಗಳು ಮಾತ್ರ ಆಟನ? ಅದು ಮಾತ್ರ ದೇಶದ ಮರ್ಯಾದೆನ? ಖೋ ಖೋ ಆಟದಲ್ಲಿ ವಿಶ್ವಕಪ್ಪನ್ನ ಗೆದ್ದು ಬಂದಂತಹ ತಂಡದ ರಾಜ್ಯದ ಆಟಗಾರರಿಗೆ ಕಿಮ್ಮತ್ತು ಬೇಡವೇ? ಏನದು ಸ್ವಾಮಿ ಮುಖ್ಯಮಂತ್ರಿಗಳೇ, ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ? ಈ ದೇಶದ ಹಳ್ಳಿ ಹಳ್ಳಿಗಳಲ್ಲಿ ಶಾಲೆಗೆ ಹೋಗುವ ವಿದ್ಯಾರ್ಥಿಗಳ ಅಚ್ಚುಮೆಚ್ಚಿನ ಕ್ರೀಡೆ ಖೋ ಖೋ. ಅಂತ ಖೋ ಖೋ ತಂಡ ಇವತ್ತು ಪ್ರಪಂಚದ ಕಪ್ಪನ್ನು ಗೆದ್ದುಕೊಂಡು ಬಂದಿದೆ. ಖೋ ಖೋ ವಿಶ್ವಕಪ್ ಗೆದ್ದ ತಂಡದಲ್ಲಿದ್ದ ಕರ್ನಾಟಕದ ಇಬ್ಬರು ಆಟಗಾರರಿಗೆ ನೀವು ಏನು ಕೊಟ್ರಿ? ಅವ್ರ ಜೊತೆಗೆ ಒಂದು ಫೋಟೋ ತೆಗೆಸ್ಕೊಂಡು 5-5 ಲಕ್ಷ ಕೊಟ್ರಿ. ಹಾಗೆ ನಮ್ಮ ರಾಜ್ಯದ ಮೇಲಕ್ಕೆ ಸ್ವಲ್ಪ ತಲೆ ಎತ್ತಿ ನೋಡಿ ಮುಖ್ಯಮಂತ್ರಿಗಳೇ. ಅದೇ ಖೋ ಖೋ ವಿಶ್ವಕಪ್ ಗೆದ್ದ ತಂಡದ ತನ್ನ ರಾಜ್ಯದ ಆಟಗಾರರಿಗೆ ಉತ್ತರ ಪ್ರದೇಶ, ಮಹಾರಾಷ್ಟ್ರ ಸರ್ಕಾರ ದೊಡ್ಡ ಮೊತ್ತದ ಬಹುಮಾನವನ್ನೇ ಕೊಡ್ತು.
ಉನ್ನತ ಹುದ್ದೆಯ ಪ್ರಸ್ತಾವನೆಯನ್ನು ಕೂಡ ಮಾಡಿದೆ. ಆದರೆ ನೀವು ಆಟ ಯಾವುದಾದ್ರೆ ಏನು ಮುಖ್ಯಮಂತ್ರಿಗಳೇ? ಕಪ್ಪು ವಿಶ್ವಕಪ್ ಗೆದ್ದಿರೋದು ಭಾರತ. ಪ್ರತಿನಿಧಿಸುವ ಆಟಗಾರರಲ್ಲಿ ಕನ್ನಡಿಗರು ಇಬ್ರು. ಈ ನೆಲ ಖೋ ಖೋ ಆಟಕ್ಕೆ ಕೊಟ್ಟಂತಹ ಮರ್ಯಾದೆ ಜಗಜ್ಜಾಹೀರಾಗ್ತಾ ಇದೆ ಈ ಮುಖೇನ. ನೀವು ಅವರಂತೆ ಕೊಡಿ ಸ್ವಾಮಿ. ಪ್ರತಿ ಮನೆ ಮನೆಯಲ್ಲೂ ಕೂಡ ಖೋಖೋವನ್ನು ಪ್ರೀತಿಸುವಂತ ಮತದಾರರಿದ್ದಾರೆ. ಆ ಕಾರಣಕ್ಕಾದ್ರೂ ಕೊಡಿ. ದುಡ್ಡಿಲ್ವಾ? ಬೊಕ್ಕಸ ಖಾಲಿಯಾಗಿದೆಯಾ? ಚಿಂತೆ ಯಾಕೆ ಮಾಡ್ತೀರಿ? ಹೆಂಗೂ ಮಹಿಳೆಯರಿಗೆ ಬಸ್ ಟಿಕೆಟ್ ಫ್ರೀ ಇದೆ ತಾನೇ? 100 ರೂಪಾಯಿ ಟಿಕೆಟ್ ದರದಂತೆ 1 ಲಕ್ಷ ಜನ ಈ ತಿಂಗಳಲ್ಲಿ ಹೆಚ್ಚಿಗೆ ಪ್ರವಾಸ ಮಾಡಿದ್ರು ಅಂತೇಳಿ ಲೆಕ್ಕ ಬರ್ಕೊಳ್ಳಿ. 1 ಕೋಟಿ ರೂಪಾಯಿ ಆಗುತ್ತೆ, ಅದನ್ನ ಹಂಚ್ರಿ ಆ ಇಬ್ಬರು ಆಟಗಾರರಿಗೆ. ಇನ್ನೆರಡು ತಿಂಗಳು ಕಳೆದ್ರೆ ಮಾರ್ಚ್ ಬರುತ್ತೆ, IPL ಶುರುವಾಗುತ್ತೆ. ಕರ್ನಾಟಕ ಆಟಗಾರ ಇಲ್ಲದೆ ಇರತಕ್ಕಂಥ RCB ತಂಡದ ಮೇಲೆ ನಿಮ್ಮ ಅಭಿಮಾನ ಉಕ್ಕಿ ಹರಿಯುತ್ತೆ. ನಮ್ಮ ಮಣ್ಣಿನ ಆಟದ ಮೇಲೆ ನಮ್ಮ ಮಣ್ಣಿನ ಮಕ್ಕಳಿಗೆ ಅನ್ಯಾಯ ಆದರೆ ಹೇಗೆ ನಿಮ್ಮಿಂದ? ರಾಮರಾಜ್ಯದಲ್ಲಿ ಆದ ಈ ಅನ್ಯಾಯವನ್ನು ನಿಮ್ಮ ಹೆಸರಿನಲ್ಲಿರೋ ರಾಮನು ಕೂಡ ಮೆಚ್ಚಲಿಕ್ಕಿಲ್ಲ. ಈ ನೆಲದ ಖೋಖೋ ಆಟವನ್ನು ಪ್ರೀತಿಸುವ ಪ್ರತಿ ಕನ್ನಡದ ಕ್ರೀಡಾಭಿಮಾನಿಗಳ ಒಕ್ಕೊರಲಿನ ಒತ್ತಾಯ. ಖೋಖೋ ವಿಶ್ವಕಪ್ ಗೆದ್ದು ಬಂದಂತಹ ತಂಡದ ಆಟಗಾರರಲ್ಲಿ ಕನ್ನಡಿಗ ಆಟಗಾರರಾಗಿರ್ತಕ್ಕಂಥ ಗೌತಮ್ ಮತ್ತು ಚಿತ್ರ ಅವರಿಗೆ ನೀವು ಸೂಕ್ತವಾದಂತಹ ನ್ಯಾಯವನ್ನು ಒದಗಿಸಿಕೊಳ್ಳಲೇಬೇಕು ಅನ್ನುವಂತಹ ಕನ್ನಡದ ಕ್ರೀಡಾಭಿಮಾನಿಗಳ ಒಕ್ಕೊರಲಿನ ಒತ್ತಾಯ. ಆಗಿರುವಂತಹ ಪ್ರಮಾದವನ್ನು ಸರಿಪಡಿಸಿ ಗೌತಮ್ ಮತ್ತು ಚೈತ್ರ ಅವರಿಗೆ ಸೂಕ್ತ ನ್ಯಾಯವನ್ನ ಕೊಟ್ಟೇ ಕೊಡುತ್ತೀರೆಂಬ ನಿರೀಕ್ಷೆಯಲ್ಲಿ ನಾನು ಮತ್ತು ನನ್ನ ಪ್ರೀತಿಯ ವೀಕ್ಷಕ ಹೂವುಗಳು. ಧನ್ಯವಾದಗಳು.